ದೊಡ್ಡ ಕ್ರಶ್ ಆಗಿರುತ್ತೆ, ಅದಕ್ಕೆ ಡೀಪರ್ ಕನೆಕ್ಷನ್ ಅಂತ ಹೇಳ್ತೀವಿ. ತುಂಬಾ ಡೀಪ್ ಕನೆಕ್ಷನ್ ಆಗಿರ್ತಾರೆ. ಸೊ ಅದು ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ Love At First Sight ಅಂತ ಹೇಳ್ತೀವಿ. ಎಲ್ಲ ಕೇಳಿದೀರಾ ನೀವು, ಎಲ್ರಿಗೂ ಒಂದ್ ಲೈಫ್ ಅಲ್ಲಿ ಆಗಿರುತ್ತೆ ಲವ್ ಅಂತ ಹೇಳಿ. ಬಟ್ ಎಲ್ರಿಗೂ ಕೂಡ ಈ Love At First Sight ಆಗಿರುತ್ತೆ. ಬಟ್ ಎಷ್ಟೋ ಜನಗಳಿಗೆ ಗೊತ್ತಿರಲ್ಲ, ಇನ್ನೆಷ್ಟೋ ಜನಗಳಿಗೆ ಗೊತ್ತಿದ್ರು ಕೂಡ ಇದಿರ್ಬೋದಾ, ಈ ಲಕ್ಷಣಗಳು ಇರ್ಬೋದಾ ಅಂತ ಒಂದು ಕನ್ಫ್ಯೂಷನ್ಸ್ ಇರುತ್ತೆ. ಅದಕ್ಕೆ ಒಂದು ಕ್ಲಾರಿಟಿಯಾಗಿ ಮೂರು ಟಿಪ್ಸ್ ನ ಶೇರ್ ಮಾಡ್ತೀನಿ ವಿಡಿಯೋದಲ್ಲಿ. ಚಾನಲ್ಗೆ ಹೊಸಬರಾಗಿದ್ರೆ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ಹಾಗೇನೆ ನಿಮ್ಗೆ ಕೌನ್ಸಿಲಿಂಗ್ ಬೇಕು ಅಂದ್ರೆ ಪರ್ಸನಲ್ ಕೌನ್ಸಿಲಿಂಗ್ ಈ ರಿಲೇಶನ್ಶಿಪ್ ಮೇಲೆ ಕೌನ್ಸಿಲಿಂಗ್ ನಂಬರ್ ಕೊಟ್ಟಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಅಂಡ್ ವಿಡಿಯೋ ಕೊನೆ ತನಕ ನೋಡಿ. ನೋಡಿದ್ಮೇಲೆ ಒಂದು ಕ್ಲಾರಿಟಿ ಸಿಗುತ್ತೆ ಡೆಫಿನೆಟ್ಲಿ. ಏನ್ ಅನ್ಸುತ್ತೆ ಅದನ್ನು ಕೂಡ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಫಸ್ಟ್ ಪಾಯಿಂಟ್ ನೋಡೋಣ. ಫಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ ಹೃದಯದ ಮೊದಲನೇ ಸಿಗ್ನಲ್ ಅಂತ ಹೇಳ್ತೀವಿ. ಫಸ್ಟ್ ಹೃದಯಕ್ಕೆ ಒಂದು ಸಿಗ್ನಲ್ ಬರುತ್ತೆ, ಎಕ್ಸ್ಪ್ಲೈನ್ ಮಾಡಕ್ ಆಗದೆ ಇರುವಷ್ಟು ಒಂದು ಡೀಪ್ ಕ್ರಶ್ ಆಗಿರತ್ತೆ, ಒಂದು ಅಟ್ರಾಕ್ಷನ್ ಆಗತ್ತೆ. ಅದನ್ನ ಆ ಒಂದು ಅಟ್ರಾಕ್ಷನ್ ಎಕ್ಸ್ಪ್ಲೈನ್ ಮಾಡಕ್ ಆಗಲ್ಲ. ಇದು ಪ್ರತಿಯೊಬ್ಬರ ಲೈಫ್ ಅಲ್ಲಿ ಆಗಿದ್ರೆ ಮೊದಲನೇ ಸಿಂಪ್ಟಮ್ಸ್ ಇದೆ ಸ್ನೇಹಿತರೆ. ನೋಡಿ, ಅವ್ರನ್ನ ನೋಡಿದ ತಕ್ಷಣನೇ ತುಂಬಾ ಅಟ್ರಾಕ್ಟ್ ಆಗ್ತಿರ್ತಾರೆ. ಅದನ್ನ ಹೇಳ್ಕೊಳಕ್ ವರ್ಡ್ಸೇ ಸಿಗ್ತಾ ಇರಲ್ಲ ನಮಗೆ, ಹೇಳ್ಕೊಳಕ್ಕೆ ಆಗ್ತಿಲ್ಲ. ಬಟ್ ಸ್ಟಿಲ್ ಒಳಗಡೆ ಏನೋ ಒಂಥರ ಅದು ಒಂದು ಪಾಸಿಟಿವ್ ಆಗಿ ಬರ್ತಾ ಇರತ್ತೆ, ಬಟ್ ಸಿಕ್ಕಾಪಟ್ಟೆ ಅಟ್ರಾಕ್ಟ್ ಆಗ್ತಿರ್ತಾರೆ. ಇದು ಮೊದಲನೇ ಲಕ್ಷಣ ಸ್ನೇಹಿತರೆ. ಅಂಡ್ ಸೆಕೆಂಡ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಸೆಕೆಂಡ್ ಸಿಂಪ್ಟಮ್ಸ್ ಏನು ಅಂತ ಹೇಳಿದ್ರೆ, ಅವರ ಒಂದು ಪ್ರೆಸೆನ್ಸ್ ಜೊತೆಗಿರ್ತಾರಲ್ವಾ, ಆ ಜೊತೆಗಿರೋದ್ರಲ್ಲೇ ಒಂದು ಕಾಮ್ನೆಸ್ ಇರುತ್ತೆ, ಒಂದು ಹ್ಯಾಪಿನೆಸ್ ಇರುತ್ತೆ. ಅವ್ರ ಪ್ರೆಸೆನ್ಸ್ ಅಲ್ಲೇ ಒಂದು ಹೇಳಕ್ ಆಗದಿರುವಂತ ಒಂದು ದೊಡ್ಡ ಕ್ರಶ್ ಆಗಿರುತ್ತೆ. ಅದಕ್ಕೆ ಡೀಪರ್ ಕನೆಕ್ಷನ್ ಅಂತ ಹೇಳ್ತೀವಿ. ತುಂಬಾ ಡೀಪ್ ಕನೆಕ್ಷನ್ ಆಗಿರ್ತಾರೆ. ಸೊ ಅದಕ್ಕೆ ಎಕ್ಸ್ಪ್ಲೈನ್ ಮಾಡಕ್ ಆಗಲ್ಲ ನಮ್ ಕೈನಲ್ಲಿ. ಓಕೆ, ಬಟ್ ಅವ್ರ ಜೊತೆಗೆ ಇರ್ತಾ ಇದ್ರೆ ಆ ಸಮಯ ಹೋಗೋದ್ ಗೊತ್ತಾಗ್ತಿರಲ್ಲ, ಹಸುವೆ ಆಗ್ತಿರಲ್ಲ. ಅಂಡ್ then ಏನು ಅಂತ ಹೇಳಿದ್ರೆ, ಇನ್ನೂ ಇರ್ಬೇಕಿತ್ತು, ಇನ್ನು ಇನ್ನು ಇರ್ಬೇಕಿತ್ತು, ನಾನು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೇಕಿತ್ತು, ನಿದ್ದೆ ಮಾಡಕ್ಕೂ ಮನ್ಸು ಆಗ್ತಿರಲ್ಲ, ಆ ಒಂದು ಎಕ್ಸೈಟ್ಮೆಂಟ್ ಇರುತ್ತೆ. ಸೊ ಆ ಎಕ್ಸೈಟ್ಮೆಂಟ್ ಅಲ್ಲಿ ಏನಂತ ಹೇಳಿದ್ರೆ, ಜಗತ್ತಲ್ಲೇ ಲೈಕ್ ಈ ತರದೊಂದು ಎಕ್ಸೈಟ್ಮೆಂಟ್ ಏನು ಇಲ್ವೇನೋ, ಜಗತ್ತಲ್ಲೇ ಈ ತರದೊಂದು ಖುಷಿ ಎಲ್ಲೂ ಇಲ್ವೇನೋ, ಆ ಒಂದು ಫೀಲ್ ಆಗೋದೆ ಆ ಒಂದು ಸಿಂಪ್ಟಮ್ಸ್ ಅಲ್ಲಿ. ಅದೇ Love At First Sight ಅಂತ ಹೇಳ್ತೀವಿ. ಇದು ಸೆಕೆಂಡ್ ಒಂದು ಸಿಂಪ್ಟಮ್ಸ್ ಅಂತ ಹೇಳ್ತೀವಿ ಸ್ನೇಹಿತರೆ. ಅಂಡ್ ಥರ್ಡ್ ಸಿಂಪ್ಟಮ್ ಸಿಂಪ್ಟಮ್ಸ್ ಏನು ಅಂತ ನೋಡ್ಕೊಂಡ್ ಬರೋಣ. ಅಂಡ್ ಥರ್ಡ್ ಸಿಂಪ್ಟಮ್ಸ್ ಅಂಡ್ ಲಕ್ಷಣ ಅಂತ ಹೇಳಿದ್ರೆ, ಅವ್ರನ್ನ ನೋಡಿದ ತಕ್ಷಣ ಯಾವಾಗ್ಲೂ ನಿಮ್ಗೆ ಒಂದು ಫೀಲ್ ಆಗ್ತಾ ಇರತ್ತೆ, ಲೈಕ್ ಫ್ಯೂಚರ್ ನೆನಪಾಗ್ತಿರ್ತಾರೆ. ಅವ್ರೊಟ್ಟಿಗೆ ಫ್ಯೂಚರ್ ನ ಕಲಿಬೇಕು. ಅಂಡ್ ಫ್ಯೂಚರ್ ನ ಕಲಿತಾ ಇದ್ರೆ ಒಂದು ಪಾಸಿಟಿವ್ ಲೈಕ್ ಲೈಫ್ ಲೀಡ್ ಮಾಡ್ತೀವಿ, ಡ್ರೀಮ್ಸ್ ಫುಲ್ಫಿಲ್ ಆಗತ್ತೆ, ಇರೋದ್ರಲ್ಲೆಲ್ಲ ಅಡ್ಜಸ್ಟ್ಮೆಂಟ್ ಸಿಗ್ತಾ ಇರತ್ತೆ, ಒಂದು ವಂಡರ್ಫುಲ್ ಲೈಫ್ ಲೀಡ್ ಮಾಡ್ಬೋದು. ಫ್ಯೂಚರ್ ಅಂದ್ರೆ ಹೀಗಿರುತ್ತೆ, ಅದೆಲ್ಲಾನು ಕೂಡ ಅವ್ರನ್ನ ನೋಡ್ತಿದ್ದಂಗೆ ನಮ್ಗೆ ಒಂದು ಕನೆಕ್ಟ್ ಆಗ್ಲಿಕ್ಕೆ ಶುರು ಆಗತ್ತೆ. ನೋಡಿ, ಪ್ರತಿಯೊಬ್ಬರಿಗೂ ಒಂದು ಫ್ಯೂಚರ್ ಅನ್ನೋದು ಇರೋದೆ, ಲೈಕ್ ಹಿಂಗಿರ್ಬೇಕು ಹಂಗಿರ್ಬೇಕು ಅಂತ. ಬಟ್ ಅವ್ರು ನೋಡ್ತಿದಾಗ ನಮ್ಗೆ ಒಂದು ಲೈಕ್ ಏನೋ ಒಂದು ಎನರ್ಜಿ, ಬಲ ಫೀಲ್ ಆಗತ್ತೆ. ಲೇಡೀಸಿಗಾಗ್ಲಿ ಜೆಂಟ್ಸಿಗಾಗ್ಲಿ, ಇವ್ರು ಇರ್ಬೇಕು ನನ್ನ ಲೈಫಲ್ಲಿ ಕಣಯ್ಯ, ಇವ್ರು ಇರ್ಬೇಕು ನನ್ ನನ್ ಬದುಕಲ್ಲ ಅಂತ ಒಂದ್ ಅನ್ಸಕ್ ಶುರು ಆಗತ್ತೆ. ಅದು ಯಾವಾಗ ಅನ್ಸಕ್ ಶುರು ಆಗತ್ತಲ್ಲ, ಅದೇ Love At First Sight. ಎಷ್ಟೋ ಜನಗಳಿಗೆ ಇದು ಅನ್ಸಿರತ್ತೆ, ಫೀಲ್ ಆಗಿರತ್ತೆ, ಬಟ್ ಆ ಒಂದು ಲವ್ ಸಕ್ಸಸ್ ಆಗಿರಲ್ಲ. ಅಂಡ್ ಎಷ್ಟೋ ಜನರಿಗೆ ಸಕ್ಸಸ್ ಆಗಿರತ್ತೆ, ಬಟ್ ಅದನ್ನ ಉಳಿಸ್ಕೊಂಡು ಹೋಗಕ್ ಆಗ್ತಿರಲ್ಲ. ಅದು ಉಳಿಸ್ಕೊಂಡು ಹೋಗೋದು ಹೇಗೆ ಅಂತಾನೂ ಗೊತ್ತಿರಲ್ಲ. ಎಷ್ಟೋ ಜನಗಳಿಗೆ ಉಳಿಸ್ಕೊಂಡು ಹೋಗೋದು ಬಂದ್ರು ಕೂಡ ಅದನ್ನ ಫೀಲ್ ಹೇಗ್ ಮಾಡ್ಬೇಕು ಅದು ಕೂಡ ಗೊತ್ತಿಲ್ಲ ಸ್ನೇಹಿತರೆ. ಬಟ್ ಇದನ್ನೆಲ್ಲ ಹ್ಯಾಂಡಲ್ ಮಾಡೋಕೆ ನಮ್ಮಲ್ಲಿ ಕೆಲವೊಂದಿಷ್ಟು ನಾಲೆಡ್ಜ್ ಬೇಕಾಗತ್ತೆ. ಸೊ ಯಾಕಂದ್ರೆ ವ್ಯಕ್ತಿತ್ವಗಳನ್ನ ಹ್ಯಾಂಡಲ್ ಮಾಡ್ಬೇಕು, ಮನಸ್ಥಿತಿನ ಹ್ಯಾಂಡಲ್ ಮಾಡ್ಬೇಕಂದ್ರೆ ನಮಗೆ ನಾಲೆಡ್ಜ್ ಬೇಕು. ಆ ನಾಲೆಡ್ಜ್ ತಿಳಿಬೇಕು ಅಂತ ಹೇಳಿದ್ರೆ ನಮ್ಮ ಹತ್ರ ಕೌನ್ಸಿಲಿಂಗ್ ಇರುತ್ತೆ. ಸೊ ಕೌನ್ಸಿಲಿಂಗ್ ಅನ್ನ ನೀವು ಹಂಡ್ರೆಡ್ ಪರ್ಸೆಂಟ್ ತಗೊಳ್ಬಹುದು. ವೆರಿ ಸ್ಮಾಲ್ ಫೀಸ್ ಅಲ್ಲಿ ಒಂದು ಕೌನ್ಸಿಲಿಂಗ್ ಕೊಡ್ತೀವಿ. ನಿಮ್ ಫೋನ್ ಕಾಲ್ ಮುಖಾಂತರ ಪರ್ಸನಲ್ ಆಗಿರ್ತಕ್ಕಂಥ ಕೌನ್ಸಿಲಿಂಗ್ ಸಿಗತ್ತೆ. ಸೊ ಅಪಾಯಿಂಟ್ಮೆಂಟ್ ತಗೊಂಡು ತಗೋಬಹುದು ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ವಿಡಿಯೋ ಟಾಪಿಕ್ ಹೇಗೆ ಅನ್ನಿಸ್ತು, ನಾನು ಡಿಫರೆಂಟ್ ಆಗಿ Love At First Sight ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದೀನಿ. ಎಲ್ಲೂ ನಾನು ಡ್ರ್ಯಾಗ್ ಮಾಡಿಲ್ಲ, ಸಿಂಪಲ್ ಸಿಂಪಲ್ ಟಿಪ್ಸ್ ನ ಎಕ್ಸ್ಪ್ಲೈನ್ ಮಾಡ್ತಾ ಬಂದಿದ್ದೀನಿ ಅಂತ ಹೇಳ್ತಾ ನಿಮಗೆ ಏನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much guys, love you, bye.